ನೀವೇ ನನ್ನನ್ನು ಕಾಪಾಡಬೇಕು ಅಂತ ಹೇಳಿದಾಗ ಮೀನಾ ಯಾಕೆ ರವಿ ಅಂತ ಕೇಳ್ತಾಳೆ. ಅದಕ್ಕೆ ನಾನು ಬರೋದು ಲೇಟ್ ಆಗುತ್ತೆ, ಶ್ರುತಿಗೆ ಹೇಳ್ದೆ, ಶ್ರುತಿ ಕೋಪ ಮಾಡ್ಕೊಂಡಿದ್ದಾಳೆ, ನೀವೇ ಸ್ವಲ್ಪ ಎದ್ದು ಬಾಗಿಲು ತೆಗೆದ್ಬಿಡ್ತೀರಾ ಅಂತ ಕೇಳ್ತಾನೆ. ಏನಿಬ್ರು ಜಗಳ ಮಾಡ್ಕೊಂಡ್ರಾ? ನೀನ್ ಬಂದ ತಕ್ಷಣ ನನಗೆ ಫೋನ್ ಮಾಡು, ನಾನು ಬಾಗಿಲು ತೆಗಿತೀನಿ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶ್ರುತಿ ಜೊತೆ ಮಾತಾಡಿ ಸ್ವಲ್ಪ ಕೂಲ್ ಮಾಡಿ ಅಂತ ಹೇಳ್ತಾನೆ ರವಿ. ಸರಿ ಬಿಡು, ನಾನು ಮಾತಾಡ್ತೀನಿ ಅಂತಾಳೆ ಮೀನಾ. ಮೀನಾ ಅಡ್ಗೆ ಮಾಡ್ತಿರ್ತಾಳೆ. ಶ್ರುತಿ, ಮೀನಾ ಅವರೇ ಡಿನ್ನರ್ ರೆಡಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ಹೌದು ಶ್ರುತಿ, ಚಪಾತಿ ಬೇಯಿಸ್ತಿದ್ದೀನಿ ಅಂತ ಹೇಳ್ತಾಳೆ. ರವಿ ಲೇಟಾಗಿ ಬರ್ತಾನಂತೆ, ಅವನಿಗೋಸ್ಕರ ಏನು ಮಾಡ್ಬೇಡಿ ಅಂತ ಹೇಳಿದಾಗ, ಅದ್ ನಂಗೆ ಗೊತ್ತಿದೆ, ರವಿ ಈಗ ತಾನೇ ಫೋನ್ ಮಾಡಿದ್ದ, ನೀನು ಕೋಪ ಮಾಡ್ಕೊಂಡಿದೀಯಂತೆ, ಬಾಗಿಲು ತೆಗಿಯಲ್ಲ ಅಂತ ಹೇಳ್ದಿ ಅಂತಲ್ಲ ಅಂತ ಹೇಳಿದಾಗ, ಹೌದು ಮೀನಾ ಅವರೇ, ಅವ್ನು ಡೈಲಿ ಯಾವ್ದಾದ್ರು ಒಂದು ಎಕ್ಸ್ಕ್ಯೂಸ್ ಇದ್ದೇ ಇರುತ್ತೆ ಅಂತ ಶ್ರುತಿ ಹೇಳ್ತಾಳೆ. ನಮ್ಮವರು ಇವತ್ತು ಬರ್ತಿಲ್ಲ, ಬಾಡ್ಗೆಗೆ ಅಂತ ಹೊರಗಡೆ ಹೋಗಿದ್ದಾರೆ ಅಂತಾಳೆ ಮೀನಾ. ಅಂದ್ರೆ ನೀವು ಒಬ್ರೇ ಮಲಗ್ಬೇಕಾ? ಇವತ್ತು ಗರ್ಲ್ಸ್ ನೈಟು, ಹಾಗಾದ್ರೆ ಒಳ್ಳೆ ಊಟ ಮಾಡಿ ಇವತ್ತು ಟ್ಯಾಬಲ್ ಪಿಕ್ಚರ್ ನೋಡೋಣ ಅಂತ ಶ್ರುತಿ ಹೇಳ್ತಾಳೆ. ಸರಿ ಅಂತಾಳೆ ಮೀನಾ. ಯಾವ ಪಿಕ್ಚರ್ ನೋಡೋಣ ಅಂತ ಹೇಳಿ ಒಂದ್ ಪಿಕ್ಚರ್ ಆರಿಸ್ತಾಳೆ ಶ್ರುತಿ. ಅದು ದೇವ್ರ ಪಿಕ್ಚರ್ ಆಗಿರುತ್ತೆ. ಈ ಪಿಕ್ಚರ್ ನೋಡಕ್ಕೆ ನನ್ ಭಯ ಆಗುತ್ತೆ ಶ್ರುತಿ ಅಂತ ಮೀನಾ ಹೇಳಿದಾಗ, ಏನೂ ಆಗಲ್ಲ ಮೀನಾ ಅವ್ರೆ, ನಾನು ಇದೀನಲ್ಲ ಅಂತಾಳೆ. ಶ್ರುತಿ ಮೀನಾ ಇಬ್ರು ಪಿಕ್ಚರ್ ನೋಡಕ್ ಕೂತ್ಕೋತಾರೆ. ಮೀನಾ ಎದ್ರುಕೊಂಡು ಭಯ ಪಡ್ತಿರ್ತಾಳೆ. ರೂಮಿಗೆ ಹೋಗ್ತಾ ಇದೆ, ರೂಮಿಗೆ ಹೋಗ್ತಾ ಇದೆ ಶ್ರುತಿ ಅಂತ ಮೀನಾ ಕಿರ್ಚ್ತಾ ಇರ್ತಾಳೆ. ಶ್ರುತಿ, ಮೀನಾ ಅವ್ರೆ ಇಲ್ಲೊಂದ್ಸರಿ ನೋಡಿ ಈ ಕಡೆ ತಿರುಕತ್ತು ಅಂತ ತೋರಿಸ್ತಾ ಇರ್ತಾಳೆ. ಶ್ರುತಿ ಹೇಳ್ತಾಳೆ, ಒಬ್ಬಂಟಿಯಾಗಿ ಎಲ್ಲಾನು ಎದುರಿಸ್ತೀರಾ, ಇದು ನೋಡಿದ್ರೆ ಭಯ ಆಗುತ್ತಾ ನಿಮ್ಗೆ, ನೋಡಿ ಮೀನಾ ಅವ್ರೆ ಅಂತ ಹೇಳ್ತಿರ್ತಾಳೆ. ಶ್ರುತಿ ಬರ್ತಾ ಇದೆ ಅಂತೇಳಿ ಮೀನಾ ಜೋರಾಗಿ ಕಿರ್ಚ್ಬಿಡ್ತಾಳೆ. ಅಷ್ಟರಲ್ಲಿ ಶಾಂತಿ ಕತ್ಲೆಯಲ್ಲಿ ನಡ್ಕೊಂಡ್ ಬರ್ತಿರ್ತಾಳೆ. ಲೇ ಮೀನಾ, ಯಾಕೆ ಮಧ್ಯರಾತ್ರಿ ಕಿರ್ಚ್ತಿದೀಯಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ಪಿಕ್ಚರ್ ನೋಡ್ತಿದ್ವಿ ಅಂತಾಳೆ. ಪಿಕ್ಚರ್ ನೋಡೋ ಟೈಮ್ ಇದು ಅಂತ ಶಾಂತಿ ಕೇಳಿದಾಗ ಶ್ರುತಿ ಹೇಳ್ತಾಳೆ, ನಾವಿಬ್ರು ದೇವದ ಪಿಕ್ಚರ್ ನೋಡ್ತಿದ್ವಿ, ಮೀನಾ ಅವರು ತುಂಬಾ ಭಯ ಪಟ್ಟಿದ್ದಾರೆ ಅಂತ ಹೇಳಿದಾಗ, ಇವಳಿಗೆ ಭಯನಾ, ಇವಳೇ ಒಂದ್ ಮರಿ ದೆವ್ವ, ಇವಳನ್ ನೋಡೆ ಬೇರೆಯವ್ರು ಎದ್ರುಕೋಬೇಕು ಅಂದಾಗ, ಏನತ್ತೆ ನೀವ್ ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಆ ಪಿಕ್ಚರ್ನ ಯಾರ್ ನೋಡಿದ್ರು ಎದುರ್ಕೋತಾರೆ ಅಂತ ಹೇಳಿದಾಗ ಶಾಂತಿ, ನಾನಂತೂ ಎದುರ್ಕೊಳ್ಳಲ್ಲಪ್ಪ, ನೀವೆಲ್ಲ ಈಗಿನವರು ಅದಕ್ಕೆ ಭಯ ಪಡ್ತೀರಾ, ನಾನು ಒಬ್ಳೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಮತ್ತೆ ವಾಪಸ್ ಒಬ್ಳೆ ಬರ್ತಿದೆ ಅಂತಾಳೆ ಶಾಂತಿ. ಆ ದೆವ್ವ ಏನಾದ್ರೂ ಬಂದ್ರೆ ನಾನು ಎಡಗೈಲಿ ಹೊಡೆದು ಕಳಿಸ್ತೀನಿ, ನೀವೇನ್ ಸುಮ್ನೆ ಈ ತರ ಭಯ ಪಡ್ಕೊಂಡು ಕೂತಿದ್ದೀರಲ್ಲ, ಎತ್ತಿಟ್ಟು ಮಲ್ಗೋಗಿ ಅಂತ ಹೇಳಿ ಶಾಂತಿ ದೆವ್ವ ಅಂತೆ ದೆವ್ವ, ಇವೇ ಒಂದ್ ಮರಿ ದೆವ್ವಗಳು ಅಂತ ಬೈಕೊಂಡು ಹೋಯ್ತಿರ್ತಾಳೆ. ಭಯ ಅಂತೆ ಭಯ ಅಂತ ಶಾಂತಿ ಅನ್ಕೊಂಡು ಹೋಯ್ತಿರ್ತಾಳೆ. ಶ್ರುತಿ ಹೇಳ್ತಾಳೆ, ಅತ್ತೆ ಸ್ವಲ್ಪ ಓವರ್ ಆಗಿ ಹೇಳ್ತಿದಾರಲ್ವಾ, ಏನೋ ಅವ್ರಿಗೆ ಭಯ ಇಲ್ವೇನೋ ಶ್ರುತಿ, ಅದಕ್ಕೆ ಆ ಥರ ಹೇಳಿದ್ರು ಅಂತ ಮೀನಾ ಹೇಳ್ದಾಗ, ಅದೆಲ್ಲ ಏನೂ ಇಲ್ಲ ಮೀನಾ ಅವ್ರೆ, ಎಲ್ರಿಗೂ ಭಯ ಆಗೇ ಆಗುತ್ತೆ ಅಂತಾಳೆ. ಅವರು ನನಗೆ ಭಯನೇ ಇಲ್ಲ ಅಂತಂದ್ರು ಅಲ್ವಾ, ಅವ್ರಿಗೆ ಭಯ ಅಂತಂದ್ರೆ ಏನು ಅಂತ ನಾನು ಈಗ ತೋರಿಸ್ತೀನಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಯ್ಯೋ ಶ್ರುತಿ, ಏನ್ ಮಾಡ್ತಿದ್ದೀರಾ ನೀವ್, ಆ ಥರ ಎಲ್ಲ ಮಾಡೋಕ್ ಹೋಗ್ಬೇಡಿ ಅಂತ ಮೀನಾ ಹೇಳ್ತಿರ್ತಾಳೆ. ನಿಮ್ಮನ್ನೇ ದೆವ್ವ ಅಂತ ಹೇಳಿದ್ರಲ್ವಾ, ದೆವ್ವ ಅಂದ್ರೆ ಏನು ಅಂತ ನಾನು ಈಗ ತೋರಿಸ್ತೀನಿ ಅಂತ ಶ್ರುತಿ ಹೋಗ್ತಿರ್ತಾಳೆ. ಶ್ರುತಿ ಅವ್ರು ಮಲ್ಕತ್ತಿದ್ದಾರೆ ಬಾ ಅಂತ ಹೇಳಿ ಮೀನಾ ಕರೆದಾಗ, ಮೀನಾ ಅವ್ರೆ ನೀವು ಸುಮ್ನಿರಿ ಅಂತ ಹೇಳಿ ಮೊಬೈಲ್ನಲ್ಲಿ ಸೌಂಡ್ ಎಫೆಕ್ಟ್ ಕೊಟ್ಟು ದೆವ್ವ ಬರುವಾಗ ಯಾವ ರೀತಿ ಸೌಂಡ್ಗಳಿರುತ್ತೋ ಅದನ್ನೆಲ್ಲ ಹಾಕಿ ಶಾಂತಿನ ಎದುರಿಸೋಕ್ ಶುರು ಮಾಡ್ತಾಳೆ. ಶಾಂತಿ ಏನಪ್ಪಾ ಇದು ಈ ತರ ಸೌಂಡ್ ಬರ್ತಾ ಇದೆ ಅಂತ ಎದ್ದೊಳ್ತಾಳೆ. ಯಾರೋ ಜೋರಾಗಿ ಅಳ್ತಿರೋ ತರ ಸೌಂಡ್ ಬಂದಾಗ ಶಾಂತಿ ಯಾರಪ್ಪ ಇದು ಅಳ್ತಿರೋದು ಅಂತ ಕೇಳಿಸ್ಕೊತಾ ಇರ್ತಾಳೆ. ರಂಗನಾಥ್ ಅವರು ಶಾಂತಿ ಯಾರೇ ಅಳ್ತಿರೋದು ಅಂತ ಹೇಳ್ತಾರೆ.
ಶಾಂತಿ ರಂಗನಾಥ್ ಅವ್ರನ್ನ ಎಬ್ಸೋಕೆ ಟ್ರೈ ಮಾಡ್ತಾಳೆ. ರಂಗನಾಥ್ ಅವರು ಎದ್ದೇಳಲ್ಲ. ಈ ಮಾರಾಯ ಒಬ್ರು ಮಾತ್ರೆ ನುಂಗಿ ಮಲಗಿದ್ರೆ ಸಾಕು, ಎದ್ದೇಳೋದೇ ಇಲ್ಲ ಅಂತ ಬೈಕೋತಿರ್ತಾಳೆ ಶಾಂತಿ. ಶ್ರುತಿ ಬೇಡ ಶ್ರುತಿ, ಬಾ ಶ್ರುತಿ ಅಂತ ಮೀನಾ ಕರೀತಾನೆ ಇದ್ರು. ಶ್ರುತಿ ಶಾಂತಿ ಶಾಂತಿ ಅಂತ ದೇವ್ರ ಥರ ಕರಿತಿರ್ತಾಳೆ. ಈ ಕಡೆ ಮನೋಜ್ಗೂ ಎಚ್ಚರ ಆಗುತ್ತೆ. ಇದೇನಿದು, ಅಮ್ಮನ ಹೆಸರು ಕರಿತಿದೀಯಲ್ಲ, ಯಾರಪ್ಪ ಇದು ಅಂತೇಳಿ ಮನೋಜ್ ಎದ್ರುಕೊಂಡು ನಡುಕ್ತಿರ್ತಾನೆ. ಶಾಂತಿ ಶಾಂತಿ, ನಾನ್ ನಿನ್ನ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಇನ್ನ ಭಯ ಪಡ್ತಿರ್ತಾಳೆ. ಶ್ರುತಿ ಶಾಂತಿ ಶಾಂತಿ ಅಂತ ಸೌಂಡ್ ಎಫೆಕ್ಟ್ ಕೊಟ್ಟು ಜೋರಾಗಿ ಎದುರಿಸ್ತಾ ಇರ್ತಾಳೆ. ಶಾಂತಿ ಎದ್ರುಕೊಂಡು ಯಾರಪ್ಪ ನನ್ನ ಹೆಸರು ಕರಿತಿದ್ದಾರೆ ಅನ್ಕೋತಿರ್ತಾಳೆ. ಯಾರಪ್ಪ ಅದು ನಿದ್ದೆಲೂ ಕರಿತಿದ್ದಾರೆ ಅಂತ ಅನಿಸ್ತಾ ಇಲ್ವಲ್ಲ ಅಂತ ಮನೋಜ್ ಎದ್ರುಕೋತಿರ್ತಾನೆ. ಶಾಂತಿ ರಂಗನಾಥ್ ಅವ್ರನ್ನ ಮತ್ತೆ ಎಬ್ಸೋಕ್ ಟ್ರೈ ಮಾಡ್ತಾಳೆ. ರಂಗನಾಥ್ ಅವರು ನಾ ಮಲಗ್ಬೇಕು ಬಿಡು ಅಂತ ಹೇಳ್ತಾರೆ. ಶ್ರುತಿ ಸೌಂಡ್ ಎಫೆಕ್ಟ್ ಕೊಡ್ತಾ ಶಾಂತಿನ ಚೆನ್ನಾಗಿ ಎದುರಿಸ್ತಾ ಇರ್ತಾಳೆ. ಶಾಂತಿ ಎದ್ರುಕೊಂಡು ಮಂಚದ ಹತ್ರ ಬಚ್ಚಿಟ್ಕೋತಾಳೆ. ಶ್ರುತಿ ಸೌಂಡ್ ಎಫೆಕ್ಟ್ ಕೊಟ್ಕೊಂಡು ಜೋರಾಗಿ ನಗ್ತಾ ಇರ್ತಾಳೆ ದೆವ್ವದ ಥರ. ಶಾಂತಿ ಎದ್ರುಕೊಂಡು ಮೆಲ್ಲ ಮೆಲ್ಲಗ್ ಬಂದು ಬಾಗಿಲು ತೆಗಿತಾಳೆ. ಶ್ರುತಿ ಮೀನಾ ಇಬ್ರು ಓಡೋಗಿ ಅಡ್ಗೆ ಮನೆ ಹತ್ರ ಬಚ್ಚಿಟ್ಕೋತಾರೆ. ಮನೋಜ್ ಮೆಲ್ಲಗೆ ಎದ್ ಬಂದು ರೂಮನ್ ಬಾಗಿಲು ತೆಗಿತಾನೆ. ಇಬ್ರು ಏಕಾಏಕಿ ನೋಡಿ ಜೋರಾಗಿ ಕಿರ್ಚ್ಕೋತಾರೆ. ಏಯ್ ನೀನೇನೋ ಅಂತ ಶಾಂತಿ ಹೇಳ್ತಾಳೆ. ಹೌದಮ್ಮ, ನನಗೂ ಭಯ ಆಗ್ತಿದೆ ಅಂತಾನೆ ಮನೋಜ್. ಅಂತಿರ್ಬೇಕಾದ್ರೆ ಶ್ರುತಿ ಗೆಜ್ಜೆ ಸೌಂಡ್ ಆನ್ ಮಾಡ್ತಾಳೆ. ಮೀನಾ ಬೇಡ ಶ್ರುತಿ ಅಂತ ಕೇಳ್ಕೊಂಡ್ರು ಬಿಡಲ್ಲ. ಗೆಜ್ಜೆ ಸೌಂಡ್ ಬಂದಿದ್ದೇ ತಡ ಶಾಂತಿ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಅಂತಿರ್ತಾಳೆ. ನೀನಿರ್ಬೇಕಾದ್ರೆ ದೆವ್ವ ಎಲ್ಲಮ್ಮ ಬರುತ್ತೆ ಅಂತ ಮನೋಜ್ ಹೇಳ್ತಿರ್ತಾನೆ. ಶಾಂತಿ ಹಿಡ್ಕೊಂಡು ಹೊಡಿತಾಳೆ ಮನೋಜ್ಗೆ. ಆಗಲ್ಲಮ್ಮ, ನೀನ್ ಎಷ್ಟೊಂದ್ ಧೈರ್ಯವಂತೆ ಅಲ್ವಾ, ಅದಕ್ಕೆ ಹೇಳ್ದೆ ಅಂತಾನೆ ಮನೋಜ. ಅಯ್ಯೋ, ಇಲ್ಲಿ ನಾನು ಎದ್ರುಕೊಂಡ್ ಸಾಯ್ತಾ ಇದ್ದೀನಿ, ಅದ್ರಲ್ಲಿ ಇವನ್ ಬೇರೆ ಅಂತ ಶಾಂತಿ ಬೈತಿರ್ತಾಳೆ. ಶ್ರುತಿ ಮತ್ತೆ ಸೌಂಡ್ ಎಫೆಕ್ಟ್ ಕೊಟ್ಟು ಎದುರಿಸೋಕ್ ಸ್ಟಾರ್ಟ್ ಮಾಡ್ತಾಳೆ. ಅಮ್ಮ, ಇದ್ಯಾವ್ದೋ ಇಂಗ್ಲಿಷ್ ದೆವ್ವ ಇರ್ಬೇಕಮ್ಮ ಅಂತ ಮನೋಜ ಹೇಳ್ತಿರ್ತಾನೆ. ಶ್ರುತಿ ಸಾಕು ಸುಮ್ನಿರು ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಗ್ ಬರ್ತಾಳೆ. ಮೀನಾ ಶಾಂತಿಗೆ ನೀರ್ ಕೊಡ್ತಾಳೆ. ಶಾಂತಿ ನೀರ್ ಕುಡ್ದು ತಿರುಗ್ ನೋಡ್ತಿರ್ಬೇಕಾದ್ರೆ ಶ್ರುತಿ ಆಚೆಗ್ ಬರ್ತಾಳೆ. ಅತ್ತೆ, ನನಗ್ ಭಯನೇ ಇಲ್ಲ, ನಾನ್ ಭಯ ಪಡೋದೇ ಇಲ್ಲ ಅಂತ ಹೇಳಿದ್ರು ಇಷ್ಟೊಂದ್ ಭಯ ಪಡ್ತಿದ್ದೀರಲ್ಲ ಅಂತ ಶ್ರುತಿ ಹೇಳ್ದಾಗ, ಇದೆಲ್ಲ ನಿಂದೇನ ಆಟ ಹಾಗಂದಾಗ ಜಸ್ಟ್ ಫನ್ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಜಸ್ಟ್ ಫನ್ನ, ಇನ್ನೊಂದ್ ಸ್ವಲ್ಪ ಹೊತ್ತಿದ್ದಿದ್ರೆ ನನ್ನ ಆಟು ಕೈಗೆ ಬರ್ತಿತ್ತು ಅಂತಾನೆ ಮನೋಜ. ಏನೇ ನೀನೇ ಅವಳಿಗೆ ಹೇಳ್ಕೊಟ್ ಮಾಡಿಸ್ತಿದೀಯಾ ಅಂತ ಮೀನಾಗ್ ಬೈತಾಳೆ ಶಾಂತಿ. ಅತ್ತೆ, ಇದನ್ನೆಲ್ಲ ನಾನ್ ಮಾಡಿದ್ದು, ಮೀನಾ ಅವ್ರಿಗೆ ಯಾಕೆ ಬೈತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ನಿಮ್ಗೀಗ ಭಯ ಆಯ್ತಾ ಇಲ್ವಾ ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ ಶಾಂತಿ ಕೋಪದಲ್ಲಿ ನೋಡ್ತಿರ್ತಾಳೆ. ಶ್ರುತಿ ಜೋರಾಗಿ ನಗ್ತಾ ಇರ್ತಾಳೆ. ಶಾಂತಿ ಏ ನಡಿಯೋ ಅಂತೇಳಿ ಮನೋಜ್ ಮತ್ತೆ ಶಾಂತಿ ರೂಮ್ಗೆ ಹೋಗ್ತಾರೆ. ಶ್ರುತಿ, ನಾನು ಇದೆಲ್ಲ ಬೇಡ ಅಂತ ಹೇಳಿಲ್ವಾ, ಅತ್ತೆ ನೋಡು ನನ್ಗೆ ಬೈತಿರ್ತಾರೆ ಅಂತಾಳೆ ಮೀನಾ. ಅತ್ತೆ ಇನ್ಮೇಲೆ ಭಯ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಹಾಗ್ ಮಾಡಿದೀನಿ ಅಂತಾಳೆ ಶ್ರುತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.